ಅಲ್ಲಿ ಒಬ್ರು ಪ್ರಭಾವಿ ಒಬ್ರು ಕ್ರಷರ್ಗೆ ನೋಡಿ, ಮತ್ತೊಮ್ಮೆ ನಾನು ತಮಗೆ ಎಲ್ರಿಗೂ ಹೇಳಕ್ ಇಷ್ಟಪಡ್ತೀನಿ, ತಾವು ದಾಖಲೆಗಳನ್ನ ತೆಗೆದು ನಾನು ಶಾಸಕನಾದಾಗಿಂದ ಒಂದು ಕ್ರಷರ್ಗೂ ನಾನು ಪರ್ಮಿಶನ್ ಕೊಟ್ಟಿಲ್ಲ, ಕೊಡೋದು ಇಲ್ಲ. ಪಾಯಿಂಟ್ ಒನ್, ನಾನು ಅದರಲ್ಲಿ ಸ್ಟ್ರಾಂಗ್ ಆಗಿದ್ದೀನಿ. ಆದರೆ ಕನಗಾನಕೊಪ್ಪದ ಹತ್ರ ನಾಲ್ಕು ವರ್ಷಗಳ ಹಿಂದೆ ಒಬ್ರು ಪ್ರಭಾವಿಗಳು, ಇವತ್ತು ರಾಜಕಾರಣದ ಒಂದು ಪಕ್ಷದಲ್ಲಿ ಪ್ರಭಾವಿಗಳು, ಅವರು ಪರ್ಮಿಷನ್ ತಗೊಂಡಿದ್ದಾರೆ ಅವ್ರ ಶ್ರೀಮತಿಯವರ ಹೆಸರಲ್ಲಿ. ಈಗ ಅಲ್ಲಿ ಸ್ಟಾರ್ಟ್ ಮಾಡ್ಬೇಕು ಅಂತ ಅವ್ರು ಹೊರಡ್ತಿದ್ದಾರೆ, ಸ್ಥಳೀಯವಾಗಿ ವಿರೋಧ ಇದೆ. ನೋಡಿ, ಕನಗಾನಕೊಪ್ಪದವ್ರು ಕೊಟ್ಟಿರೋ ಅರ್ಜಿ ನನಗೆ ಕಂಪ್ಲೀಟ್, ನನಗೆ ಡೀಟೇಲ್ಸ್ ಇಷ್ಟು ಜನ ಸೈನ್ ಹಾಕಿ ಕೊಟ್ಟಿರೋದು ಇದೆ, ಒಂದು ನೂರು ಜನ, ಇಷ್ಟು ಜನ. ಈಗ ನಾನು ಈ ಕ್ರಷರ್ನ ಯಾವುದೇ ಕಾರಣಕ್ಕೆ ಸ್ಟಾರ್ಟ್ ಆಗಕ್ಕೆ ನಾನು ಬಿಡಲ್ಲ. ಈಗ ಡಿ ಸಿ ಅವ್ರಿಗೂ ಪತ್ರ ಬರೀತೀನಿ, ಮೈನಿಂಗ್ಸ್ ಅವ್ರಿಗೂ ಹೇಳಿ ನಿಲ್ಲಿಸ್ತೀನಿ. ಸ್ಥಳೀಯವಾಗಿ ವಿರೋಧ ಇದ್ರೆ ನಾನು ಯಾಕೆ ನಡ್ಸಕ್ ಬಿಡ್ಲಿ? ಸೊ ಇದನ್ನು ಇಮಿಡಿಯೇಟ್, ಬಟ್ ಇದು ಸ್ಟಾರ್ಟ್ ಆಗಿಲ್ಲ, ಬಟ್ ಪರ್ಮಿಷನ್ ಕೊಟ್ಟಿರೋದು ನಾಲ್ಕು ವರ್ಷದಿಂದ. ಸೊ ಅದನ್ನ ನಾನು ನಿಲ್ಸೋ ಪ್ರಯತ್ನ ಪಡ್ತೀನಿ ಸರ್.
ಸರ್, ಎಂ ಪಿ ಅವರು ಮೊನ್ನೆ ಸಭೆಯಲ್ಲಿ ಹೇಳ್ತಾರೆ
ರೈ ಸರ್, ಅಲ್ಲಿಗೆ ಕಷರಿಗೆ ದಾರಿಗೆ ಇವಾಗ ರಸ್ತೆ ಮಾಡಕ್ಕೆ ಹೋಗ್ತಿದ್ದಾರೆ. ಜೆ ಸಿ ಬಿ ಇಟ್ಕೊಂಡು ಅವರು ರಸ್ತೆ ಮಾಡ್ಕೊಂತ ಇದ್ದಾರೆ.
ಈಗ ಏನಾಗಿದೆ ನೋಡಿ, ಇಲ್ಲಿ ದಾರಿ ಮಾಡ್ಕೊಳಕ್ ಹೋಗಿದ್ದಾರೆ, ಈಗ ಅದೇ ವಿರೋಧ ವ್ಯಕ್ತಪಡಿಸಿದ್ದು. ನಾನು ಈಗ ನಿಲ್ಲಿಸ್ತೀನಿ ಅದನ್ನ, ಯಾವುದೇ ಕಾರಣಕ್ಕೆ ನಿಲ್ಲಿಸ್ತೀನಿ.
ಅಲ್ಲ ಸರ್, ಅಲ್ಲಿ ಏನಾಗಿದೆ ಅಂದ್ರೆ ನಲ್ಲಿ ಆ ರಸ್ತೆಯನ್ನು ನಿರ್ಮಾಣ ಮಾಡ್ಕೊಂಡಿದ್ದಾರೆ.
ರಸ್ತೆನ ಏನ್ ನೋಡಿ, ಆ ರೈತರನ್ನ ಯಾಮಾರಿಸಿ ಆ ಅರ್ಜಿ ಕೊಟ್ಟಾಗ ಹೇಳಿದ್ರು ಗೋಪಿನಾಥ್ ಅಂತ ಇಲ್ಲ, ಅವರು ಅವ್ರಿಗೂ ಏನೋ ಮೋಸ್ಟ್ಲಿ ಬಿಡ್ತಾರೆ. ಈಗ ಅವ್ರು ಗೋಪಿನಾಥ್ ಅವ್ರ ಬಂದು ಅಣ್ಣ ನನಗೆ ಗೊತ್ತಿಲ್ಲ ಅಣ್ಣ, ಅವ್ರು ಹಿಂಗ್ ಹೇಳ್ಬಿಟ್ರು ಅಂತ. ಈಗ ಅದನ್ನ ಸ್ಟಾರ್ಟ್ ಮಾಡಕ್ ಬಿಡಲ್ಲ, ಯಾಕೆಂದ್ರೆ ಸಮಸ್ಯೆ. ನಾನು ಆದ್ರೆ ಯಾವ್ದೋ ಪೊಲಿಟಿಕಲ್
ಸರ್, ನೀವು ಅಧಿಕಾರಕ್ಕೆ ಬಂದಾದ್ಮೇಲೆ ಯಾವ ಕ್ರಷರ್ಗೂ ಅನುಮತಿ, ಆದ್ರೆ ಸಂಸದರು ಹೇಳ್ತಾರೆ.
ಇಲ್ಲ, ಅದ್ ಬಿಡಿ, ಅವ್ರ ಓನ್ಲಿ ಡೆವಲಪ್ಮೆಂಟ್, ಓನ್ಲಿ ಡೆವಲಪ್ಮೆಂಟ್. ನಾನು ಅವ್ರ ಬಗ್ಗೆ ಯಾವುದೇ ಕಾರಣಕ್ಕೆ ಮಾತಾಡಲ್ಲ.
ಸರ್, ಜಿಲ್ಲೆಯಲ್ಲಿ ಹಳ್ಳಿಗಳ ಕಡೆ ಜಾಸ್ತಿ ಹೆಚ್ಚಾಗಿದೆ.
ಇಲ್ಲ, ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಹೇಳಿ, ನೀವು ನಂಬ್ತಿರಲ್ಲ, ಇಲ್ಲಿ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅವ್ರು ಮೂರು ಜನ ಇದ್ದಾರೆ, ಇಪ್ಪತ್ತು ಇಪ್ಪತ್ತೆರಡು ಜನ ನಾವು ಅರೆಸ್ಟ್ ಮಾಡಿ ವಾರ್ನ್ ಮಾಡ್ತಿದ್ವಿ. ನೀವು ಎಕ್ಸೈಸ್ ಅವ್ರನ್ನ ಕೇಳಿದ್ರೆ ಡೀಟೇಲ್ ಆಗಿ ಯಾರ್ಯಾರನ್ನ ಕಸ್ಟಡಿಗೆ ತಗೋಬೇಕು ಅಂತ.
ಮಾರ್ತಿದ್ದ ಅಧಿಕಾರಿಗಳು ಆದ್ರೂ ಸಹ
ಇಲ್ಲ, ಈಗ ಕೇಳಲಿ ಸರ್, ಒಂದು ಎರಡು ಈಗ ಎಷ್ಟೋ ವೆಬ್ಸೈಟ್ ಅಲ್ಲ ಇಂಥ ಮಂತ್ ನಮ್ಗೆ ಗೊತ್ತಾಗ ಕೆಲವು ಹಳ್ಳಿಯಲ್ಲಿ ನಮಗ್ ಮಾಹಿತಿ ಸಿಕ್ಕಿದ್ರೆ ಮಾತ್ರ ಸ್ಟ್ರಿಕ್ಟ್ ಆಗಿ ರೈಡ್ ಮಾಡ್ತಿದೀವಿ. ಕೇಳಿ ನೋಡಿ, ತುಂಬಾ ಸ್ಟ್ರಿಕ್ಟ್ ಆಗಿ ಕ್ರಮ ತಗೊಂಡಿದೀವಿ. ನಾನು ಲಾಸ್ಟ್ ನಾಲ್ಕು ತಿಂಗಳಿಂದಾನೆ ಬಹಳ ಸೀರಿಯಸ್.
ಬಾರ್ನವರೇ ಸಪ್ಲೈ ಮಾಡ್ತಿದ್ದಾರೆ ಸರ್. ಅದು ಬಾರ್ನಿಂದಾನೇ ಬರಬೇಕು, ಇಂಥ ಬಾರ್ದು ಅನ್ನೋದು ಅವ್ರಿಗೆ ಗೊತ್ತಿಲ್ರಿ.
ಇಲ್ಲ, ನಾನು ನೀವು ಹೇಳಿದ್ದು ನನ್ಗೆ ಎಲ್ಲೆಲ್ಲಿಂದ ಬರ್ತಿದೆ, ಏನ ಬಾರ್ ಯಾವ್ದಾದ್ರು ಐಡೆಂಟಿಫೈ ಆಯ್ತು ಅನ್ಕೊಳ್ಳಿ, ಆರು ರೂಪಾಯಿ ಎರಡ್ ಸಾವಿರ ರೂಪಾಯಿ ಫೈನ್ ಹಾಕ್ಬೇಕು, ಕ್ಯಾನ್ಸಲ್ ಮಾಡೋ ರೂಲ್ ಇಲ್ಲ.
ಕರೆಕ್ಟ್,
ಅದಕ್ಕೆ ಆ ಬಾರ್ಗಳು. ಸೊ ಇದೊಂದು ಕ್ರಮ ತಗೊಂತೀವಿ ಸರ್.
ಜಿಲ್ಲಾಧಿಕಾರಿ.